ಕನ್ನಡದ ಬಗ್ಗೆ ನಟ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ ರಮೇಶ್ ಭಟ್ ಹೇಳಿಕೆ ಕೊಟ್ಟಿದ್ದಾರೆ. ತಮಿಳು ನಟ ಕಮಲ್ ಹಾಸನ್ ತಿಳುವಳಿಕೆ ಇಲ್ಲದೆಯೋ ಅಥವಾ ಉದ್ದೇಶಪೂರ್ವಕವಾಗಿ ಮಾತನಾಡಿದ್ದಾರೋ ಗೊತ್ತಿಲ್ಲ, ತುಂಬಾ ಬೇಜಾರಾಗಿದೆ, ಅವರು ಕ್ಷಮೆಯನ್ನ ಕೇಳಲೇಬೇಕು. ತಾಯಿಗೆ ಅವಮಾನ ಮಾಡೋದು ಒಂದೇ, ಭಾಷೆಗೆ ಅವಮಾನ ಮಾಡೋದು ಒಂದೇ. ಸಿನಿಮಾ ಪ್ರಮೋಷನ್ಗೆ ಬಂದು ಅಷ್ಟನ್ನೇ ಮಾಡಬೇಕಿತ್ತು ಅನ್ನೋದಾಗಿ ಬೆಂಗಳೂರಿನಲ್ಲಿ ಹಿರಿಯ ನಟ ರಮೇಶ್ ಭಟ್ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಕನ್ನಡದ ಬಗ್ಗೆ ಕಮಲ್ ಹಾಸನ್ ನೀಡಿರುವಂತಹ ವಿವಾದಾತ್ಮಕ ಹೇಳಿಕೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿದೆ. ಕನ್ನಡ ಪರ ಹೋರಾಟಗಾರರು ದೊಡ್ಡ ಮಟ್ಟದ ಹೋರಾಟವನ್ನು ಕೂಡ ನಡೆಸ್ತಾ ಇದ್ದಾರೆ. ಅದೇ ಬೆನ್ನಲ್ಲೇ ಇದೀಗ ಈ ಒಂದು ವಿವಾದಾತ್ಮಕ ಹೇಳಿಕೆಗೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಹಿರಿಯ ನಟ ರಮೇಶ್ ಭಟ್ ಮಾತನಾಡಿದ್ದಾರೆ. ತಮಿಳು ನಟ ಕಮಲ್ ಹಾಸನ್ ತಿಳುವಳಿಕೆ ಇದ್ದೋ ಇಲ್ಲದೆಯೋ ಅಥವಾ ಉದ್ದೇಶಪೂರ್ವಕವಾಗಿ ಏನು ಮಾತನಾಡಿದ್ರೋ ಗೊತ್ತಿಲ್ಲ, ತುಂಬಾ ಬೇಜಾರಾಗದೆ ಕ್ಷಮೆಯನ್ನ ಕೇಳಬೇಕಿತ್ತು. ತಾಯಿಗೆ ಅವಮಾನ ಮಾಡೋದು ಒಂದೇ, ಕನ್ನಡ ಭಾಷೆಗೆ ಈ ರೀತಿಯಾಗಿ ಮಾತನಾಡೋದು ಒಂದೇ. ಸಿನಿಮಾ ಪ್ರಮೋಷನ್ಗೆ ಅಂತ ಬಂದವರು ಕಾರ್ಯಕ್ರಮದಲ್ಲಿ ಅಷ್ಟನ್ನ ಮಾತ್ರ ಮಾಡಬೇಕಿತ್ತು, ಅದರ ಬದಲಾಗಿ ಕನ್ನಡದ ವಿರುದ್ಧವಾಗಿ ಈ ರೀತಿಯ ವಿವಾದಾತ್ಮಕ ಹೇಳಿಕೆಯನ್ನ ಯಾಕೆ ನೀಡಬೇಕಿತ್ತು ಅನ್ನೋದಾಗಿಯೂ ಕೂಡ ಇಲ್ಲಿ ಹಿರಿಯ ನಟ ರಮೇಶ್ ಭಟ್ ಹೇಳಿಕೆ ಕೊಟ್ಟಿದ್ದಾರೆ.
ಬೇಜಾರು ಆಗಿದೆ. ಒಂದು ಭಾಷೆ ಅದು ನಮ್ಮ ಮಾತೃಭಾಷೆ.
Hello sir, one second sir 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 one second.
ಅಂದರೆ
Sorry sir, roll starting.
Kamal Haasan ಅವರು ತಿಳುವಳಿಕೆ ಇಲ್ಲದೆ ಮಾತಾಡ್ಬಿಟ್ಟಿದ್ದಾರೆ ಅಥವಾ ಉದ್ದೇಶಪೂರ್ವಕವಾಗಿ ಮಾತಾಡಿದ್ದಾರೋ ಗೊತ್ತಿಲ್ಲ. ಅವ್ರು ಸಿನಿಮಾ ಪ್ರಮೋಷನ್ಗೆ ಬಂದವರು ಅಷ್ಟೇ ಮಾತಾಡಬೇಕಿತ್ತು. ಇದರಷ್ಟು ಒಂದು ಚರ್ಚೆಗೆ ಕೊಡುವಂಥ ವಿಷಯ, ಅವಮಾನ ಪಡುವಂಥ ವಿಷಯ, ಒಂದು ಇಡೀ ಸಮೂಹ ಕನ್ನಡದ ಜನ ಸಮೂಹಕ್ಕೆ ಅವಮಾನ ಮಾಡಿದ್ದಾರೆ. ಅದು ತಪ್ಪು, ಬಹಳ ತಪ್ಪು. ಭಾಷೆ ಅನ್ನೋದು ಮಾತು.